Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬಟ್ ನನಗೆ ಒಂದು ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಇವತ್ತಿನ ಲಾಗು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ಬಂದು ಸಂಡೇ ಲಾಗು. ಸಂಡೇ ಬೆಳಿಗ್ಗೆ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಮಕ್ಳು ಇನ್ನೂ ಮಲಗಿದ್ರು. ನಾನೊಂದು ಕೆಲಸ, ನಮ್ಮ ಮನೆಯವ್ರೊಂದು ಕೆಲಸ, ಇಬ್ಬರು ಒಂದೊಂದು ಮಾಡಿ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಈಗ ದೇವ್ರಿಗೆ ದೀಪ ಹಚ್ಚಿದ್ರಾಯ್ತು, ಹೆಂಗಾದರೂ ಬೆಳಿಗ್ಗೆನ ಸ್ನಾನ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಹಿಂದಿನ ದಿವಸದ್ದು ಹೂವು ಹಂಗಾಯಿತ್ತು, ಆ ಹೂವನ್ನೆಲ್ಲ ತೆಗೆದು ದೀಪ ಹಚ್ಚಿದ್ರಾಯ್ತು ಅಂಥೇಳಿ ದೀಪಕ್ಕೆ ಎಣ್ಣೆ ಹಾಕಾಕತ್ತೀನಿ. ಮೊನ್ನೆ ಶುಕ್ರವಾರ ಹೂ ತೊಗೊಂಬಂದಿದ್ರಲ್ಲ, ಆ ಹೂವು ಇನ್ನೂ ಜಾಸ್ತಿನೇ ಇದ್ವು, ಹಂಗೆ ಎತ್ತಿಟ್ಟಿದ್ದೆ. ಆ ಹೂನು ಕೂಡ ಏರ್ಸಿದ್ರಾಯ್ತು ಅಂಥೇಳಿ ಪೂಜೆ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಯಾಕೆ ಲೇಟಾಗಿ ಹಾಕ್ತಾಯಿದ್ದೀನಿ ಅಂತಂದ್ರೆ, ನನಗೆ ನಿನ್ನೆ ಅಂದರೆ ನಿನ್ನೆ ಯಾವರ ಸೋಮವಾರ ಹಲ್ಲು ನೋವು, ತುಂಬ ಹಲ್ಲು ನೋವು ಬಂದಿತ್ತು ಫ್ರೆಂಡ್ಸ್. ಹಾಗಾಗಿ ನಿನ್ನೆ ನನಗೇನೋ ವಿಡಿಯೋ ಎಡಿಟ್ ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಒಟ್ಟು ಅದು ಒಂಥರ ನೋವು ಜಾಸ್ತಿ ಆಗಿಬಿಟ್ಟಿತ್ತು ಹಲ್ಲು ನೋವು. ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸಾಯಂಕಾಲ ರಾತ್ರಿ ನನಗೆ ನೋವು ಕಡಿಮೆ ಆಯಿತು. ಕ್ಲಿನಿಕ್ಕಿಗೂ ಹೋಗಿ ಬಂದೆ. ಅದೆಲ್ಲ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಏನಾಯಿತು ಏನಿಲ್ಲ ಅಂಥೇಳಿ. ಕ್ಲಿನಿಕ್ಕಿಗೆ ಹೋಗಿ ಬಂದ್ನೆಲ್ಲ, ಹೋಗಿ ಬಂದಮೇಲೆ ನಮಿತಾಗ ಮ್ಯಾಥ್ಸ್ ಹೋಮ್ವರ್ಕ್ ಕೊಟ್ಟಿದ್ದರು, ಜಾಸ್ತಿ ಹೋಮ್ವರ್ಕ್ ಇತ್ತು. ಹಾಗಾಗಿ ಆಕಿ ನೋಟ್ಸ್ ಎಲ್ಲ ಹೋಮ್ವರ್ಕ್ ಎಲ್ಲ ಬರೆದಾದ್ಮೇಲೆ ಮತ್ತೆ ಮ್ಯಾಥ್ಸ್ ಹೋಮ್ವರ್ಕ್ ಮಾಡೋಕೆ ಮೊಬೈಲಲ್ಲಿ ಕಳಿಸ್ಕೊಂಡಿದ್ಲು ಅವ್ರ ಫ್ರೆಂಡ್ ಜೊತೆಗೆ. ಕ್ವಶನ್ ಏನೋ ಬರ್ಕೊಳಕ್ಕಾಗಿರಲಿಲ್ಲ ಅಂತ ಆಕಿಗೆ. ಹಾಗಾಗಿ ವಾಟ್ಸಪ್ಪಲ್ಲಿ ಕಳಿಸ್ಕೊಂಡಿದ್ಲಲ್ಲ, ಅದನ್ನು ಬರೆಯೋಕೆ ತೊಗೊಂಬಿಟ್ಲು. ನಾನು ಬೇರೆ ಕ್ಲಿನಿಕ್ಕಿಗೆ ಹೋದ್ನೆ. ನಾನು ಹೋದಾಗ ನಮಿತಾ ಏನು ಮಾಡಿದಾಳೆ, ಬೇಗ ಬೇಗ ಹೋಮ್ವರ್ಕ್ ಮಾಡೇ ಇಲ್ಲ, ಅವ್ರ ಅಕ್ಕನ ಜೊತೆಗೆ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಂಬಿಟ್ಟಾಳ. ಹಂಗಾಗಿ ರಾತ್ರಿ ನಾವು ವಿಡಿಯೋ ಎಡಿಟ್ ಮಾಡ್ಬೇಕು ಕೊಡುವ ಮೊಬೈಲ್ ಅಂತಂದ್ರೆ, ಇಲ್ಲ ಮಮ್ಮಿ ನಂದು ಬರೆಯೋದೈತಿ, ನೀನು ನಾಳೆ ಮಾಡ್ಕೊ ಅಂತಿ ಬಿಡು ಅಂತಂದ್ಲು. ಹಾಗಾಗಿ ನನಗೂ ಹಲ್ಲು ನೋವಿನ ಸಲುವಾಗಿ ಒಂಥರ ತಲೆನೋವು ಆಗಿ ಫುಲ್ ಸುಸ್ತಾಗಿ ಬೇಗನೆ ಮಲ್ಕೊಂಬಿಟ್ಟೆ ನಾನು ನಿನ್ನೆ. ಹಾಗಾಗಿ ಬೇಗ ಅದನ್ನು ವಿಡಿಯೋ ಎಡಿಟ್ ಮಾಡೋಕೆ ಆಗಲಿಲ್ಲ. ಮತ್ತು ಬೆಳಿಗ್ಗೆ ಎದ್ದು ಮಾಡ್ಬೇಕಂದ್ರೆ ಮನೆ ಕೆಲಸ ಅವೆಲ್ಲ ಇರ್ತಾವೆ ನೋಡಿರಿ. ಹಂಗಾಗಿ ಇವಾಗ ಮಧ್ಯಾಹ್ನ ಎಲ್ಲ ನಾಷ್ಟ ಗೀಷ್ಟ ಮುಗಿಸ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡಿಗೆ ಹಾಕ್ತೀನಿ. ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೋ ಏನೋ ಗೊತ್ತಿಲ್ಲ. ಅಪ್ಲೋಡ್ ಆದ ತಕ್ಷಣ ನಾನು ನಿಮ್ಮ ಜೊತೆಗೆ ಈ ವಿಡಿಯೋನ ಪಬ್ಲಿಷ್ ಮಾಡಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿರಿ, ಸ್ವಲ್ಪ ಇದು ಹೂವು ಅಂದರೆ ಒಂದೊಂದು ಎರಡೆರಡು ಇಷ್ಟ ಏರಿಸಿದ್ದೀನಿ. ಇದ್ದಿದ್ದ ಹೂವಿನಲ್ಲೇ ಏರಿಸಿ ದೀಪ ಹಚ್ಚಿ ನೋಡಿರಿ. ಸಂಡೇ ಬರ್ರಿ, ಸಂಡೇ ಲಾಗ್ ಹೆಂಗಿರುತ್ತೆ, ಏನು ಏನೇನು ಮಾಡಿದ್ವಿ. ಸಂಡೇ ಬೇರೆ ಫಾದರ್ಸ್ ಡೇ ಇತ್ತಲ್ಲ, ಅದ್ರ ಸ್ಪೆಷಲು ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಅವ್ವ ಎದ್ದ್ಯಾವ? ಎದ್ಬಿಟ್ರೆ ನೀವು?
ಹಾಂ, ಎದ್ಬಿಟ್ರೆ? ಹೌದಾ? ಬರ್ರಿ, ಇವಾಗ ನಿಮಗೆ ಡುಬುಷ್ ಮಾಡಿಸ್ತೀನಿ. ಪೂಜೆ ಆಯ್ತು ನೋಡ್ರಿ. ನಮಿತಾ ಎದ್ದು ಹಾಸಿಗೆ ಎಲ್ಲ ಮಡಿಚಿ ಬಾತ್ರೂಮ್ಗೆ ಹೋಗ್ಯಾಳ ಈಗ ಮುಖ ತೊಳ್ಯಾಕ. ಇಲ್ಲಿ ಚಿಕನ್ ತಂದಾರ. ಚಿಕನ್ಗೆಲ್ಲ ಮಸಾಲೆಗೆ ಹೆಚ್ಕೊಂಡಾರ ನೋಡ್ರಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಕಸ ಇಲ್ಲೇ ಐತಿ. ಓ ಕರಿಬೇವು, ಕೊತ್ತಂಬರಿ, ಪುದೀನ ಇದ್ದಿದ್ದಿಲ್ಲ, ತೊಗೊಂಬಂದಾರ. ಹಸಿಮೆಣ್ಸಿನ್ಕಾಯಿ. ಈಗ ಇಲ್ಲಿ 2 ಎಣ್ಣೆ ಪ್ಯಾಕೆಟ್ ತೊಗೊಂಬಂದಾರ. ಖಾಲಿ ಆಗಿತ್ತು ಎಣ್ಣೆ, ಸ್ವಲ್ಪ ಇತ್ತು. ಜೋಳ ತೊಗೊಂಬಂದ್ರು ನಿನ್ನೆ ಶನಿವಾರ ಅಲ್ಲ, ಜೋಳ ತೊಗೊಂಬಂದಾರ ನೋಡ್ರಿ. ಹಾಕಿಸ್ಕೊಂಬರ್ಬೇಕು, ಸ್ವಚ್ಛ ಮಾಡ್ಬೇಕು ಇವನ್ ಫಸ್ಟ್. ಹಸ್ ಮಾಡಿ ಏನಾರ ಐತೋ ಏನೋ ನೋಡ್ಬೇಕು. ನುಚ್ಚಕ್ಕಿ ಇಷ್ಟೇನಾ? ನುಚ್ಚಕ್ಕಿ ಎಷ್ಟಿದು?
1 KG.
1 KG.
ಹ್ಞೂ.
ಅಲ್ಲಿ ನೆನೆ ಇಟ್ರೇನ?
ಹ್ಞೂ.
ಈಕ ಅನ್ನ ಮಾಡಕ್ಕ ಏನು ಬಿರಿಯಾನಿ ಮಾಡ್ತೀರ?
ಹ್ಞೂ.
ಬಿರಿಯಾನಿ ಇದ್ರಾಗ ಆಗ ಚಲೋ ಆಗಲ್ಲ, ಚಲೋ ಆಕೈತೇನ?
ಹ್ಞೂ. ಹ್ಞೂ.
ಬಳಿ ಬದ್ಲಿ ಇದನ್ನ ಹಾಕ್ಕೊಂಡು ನೋಡ್ರಿ. ನಮಿತ ಒಂದು ಬ್ರಾಸ್ಲೆಟ್, ಇದಕ್ಕೂ ಇದಕ್ಕೂ ಮ್ಯಾಚ್ ಆಗೈತಿ ನೋಡ್ರಿ. ನೈಟಿ ಇವತ್ತು ಸಂಡೇ ಅಲ್ಲ, ಅದಕ್ಕೆ ನೈಟಿ ಹಾಕ್ಕೊಂಡೆ. ಮನ್ಯಾಗಿರ್ತೀವಿ ಆರಾಮಾಗಿ ಅಂತಂದು. ನೋಡೋಣ, ಇವರು ಬಿರಿಯಾನಿ ಮಾಡ್ತಾರಂತ. ನಾವ್ಯಾಕೆ ಸ್ನಾನ ಮಾಡಿಸ್ಬೇಕು, ಅಷ್ಟರೊಳಗೆ ಮಾಡಿಬಿಡ್ತಾರೋ ಏನೈತೆ ಗೊತ್ತಿಲ್ಲ. ಆದ್ರೆ ಶೇರ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ ಇಲ್ಲೇ ರುಬ್ಬಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ
ಬಿಟ್ನ್ಯಾಗ ಬಂದ್ರೆ ಪ್ರಾಬ್ಲಮ್ ಆಗುತ್ತೆ.
ವಯಸ್ಸು ಚಿಕನ್ ಕೊಟ್ಬಿಡು.
ಟೊಮೆಟೊ,
ಒಂದು ಸ್ವಲ್ಪ ಎಷ್ಟು ಕೋಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಟೊಮೆಟೊ ಹಾಕ್ಯಾರ.
ಸರ್, ನೀವು ಫಸ್ಟ್ ಇದನ್ನ ಮಾಡಿ.
ಇಷ್ಟು ಹಾಕ್ಯಾರ, ಮತ್ತಿನ್ನೇನು ಹಾಕಿಲ್ಲ. ನೋಡೋಣ ಏನೇನು ಹಾಕ್ತಾರೆ ನೋಡಿ.
ಲವಂಗ ಅದೇ.
ತುಂಬೈತಿದು
ನಿಮ್ಗೆ ಕೊಡೋದು.
ಲವಂಗ, ಅವನಿನ್ನೂ ಏನೂ ಹಾಕಿಲ್ಲ.
ನೋಡ್ರಿ ಇಲ್ಲಿ ಚಿಕನ್ನು ಇಲ್ಲಿ ಹೆಚ್ಚಿಟ್ಕೊಂಡಾರ. ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಇಲ್ಲಿ ಅಕ್ಕಿ ನೆನೆ ಹಾಕಾರ. ಇಲ್ಲಿ ನೋಡ್ರಿ ಸೊಪ್ಪು ತಂದಿಟ್ಟಾರ ಅಷ್ಟೇ. ಇಲ್ಲಿ ನಮ್ಮಮ್ಮ ಚಾ ಹಾಕಿಟ್ಟಾರ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಇದನ್ನ ರುಬ್ಕೊಂಡ್ರು, ಇದನ್ನ ಹಾಕೊಂಡು ಸ್ವಲ್ಪ
ಏನು ಮಾತಾಡೋದು ಗೊತ್ತಿಲ್ಲ. ಸೋಂಪು ಇಲ್ಲೈತಿ. 2 ಸ್ಪೂನು ತುಪ್ಪ.
ತುಪ್ಪ. ಫ್ರೆಂಡ್ಸ್ ಈಗ ಕುಕ್ಕರ್ ಬಿಸಿ ಇಟ್ಕೊಂಡು, ಕುಕ್ಕರ್ ಬಿಸಿ ಆದಮೇಲೆ 2 ಸ್ಪೂನಷ್ಟು ತುಪ್ಪ ಹಾಕಿದ್ದಾರೆ.
2 ಸ್ಪೂನು ತುಪ್ಪ.
ತುಪ್ಪ ಓಕೆ. ಇಲ್ಲಿ ನೋಡ್ರಿ ಪಲಾವ್ ಎಲೆ,
ಹ್ಞೂ.
ಚಕ್ಕೆ, ಏಲಕ್ಕಿ, ಲವಂಗ, ಸೋಂಪು, ಅವನೇ ಇದನ್ನೆಲ್ಲ ತೋರಿಸಿದ್ನಲ್ಲ, ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ.
ಹ್ಞೂ. ಓಕೆ, ಇಲ್ಲಿ ಬಾಯ್.
ಇಲ್ಲಿ ನೋಡ್ರಿ ಇಲ್ಲಿ ಬಿಸಿ ನೋಡ್ರಿ.
ಈಗ ಪಲಾವ್ ಎಲೆ ಹಾಕ್ತಾಯಿದ್ದೀವಿ.
ಪಲಾವ್ ಎಲೆ ಹಾಕ್ಕೊಂಡಿದ್ದಾರೆ.
ಆಯಿತಾ? ಚಕ್ಕೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಜೋರ ಮಾತಾಡು. ನಮ್ಮ ಅಪ್ಪಂಗೆ ಕ್ಯಾಮ್ರಾ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ ಫ್ರೆಂಡ್ಸ್.
ಚಕ್ಕೆ ಹಾಕೊಂತೀನಿ. ಪಲಾವ್ ಎಲೆ ಹಾಕಿದೆ, ಚಕ್ಕೆ ಹಾಕಿದೆ.
ಫ್ರೈ ಮಾಡ್ಕೊತೀವಿ ಇದನ್ನು.
ಫ್ರೈ ಮಾಡ್ಕೊತಾ ಇದ್ದೀವಿ. ಈಗ ಲವಂಗ ಹಾಕ್ತಾಯಿದ್ದೀನಿ.
ಲವಂಗ, ಓಕೆ.
ಓಕೆ. ಹಂಗೆ ಏಲಕ್ಕಿ ಹಾಕ್ತಾಯಿದ್ದೀನಿ.
ಏಲಕ್ಕಿ.
ಫ್ರೈ ಮಾಡ್ತಾಯಿದ್ದೀನಿ.
ನಮ್ಮಪ್ಪ ಇವತ್ತು ಪಲಾವ್ ಮಾಡಾಕತ್ತಾರ, ಬಿರಿಯಾನಿ. ಬಿರಿಯಾನಿ ಹಾಕಿದ್ದೀನಲ್ಲ ಅಲ್ಲಿ. ಇವಾಗ ಸೋಂಪು.
ಸೋಂಪು ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಫ್ರೈ ಮಾಡ್ಕೋಬೇಕು ಈಗ ಚೆನ್ನಾಗಿ.
ಈರುಳ್ಳಿ ಹಾಕ್ಕೊಂಡಿದ್ದೆ.
ಹಾಂ, ಈರುಳ್ಳಿ
ಈರುಳ್ಳಿ ಈರುಳ್ಳಿ ಹಾಕ್ತಾಯಿದ್ದೀನಿ.
ಒಂದಾ ಎರಡ ಈರುಳ್ಳಿ ಹಾಕೊಂಡಿದ್ದು?
ನಾ ಒಂದು ಒಂದು
ಒಂದು ಈರುಳ್ಳಿ ಕಟ್ ಮಾಡಿ ಹೆಚ್ಕೊಂಡು ಹಾಕೊಂಡಾರ ಫ್ರೆಂಡ್ಸ್, ಉದ್ದುದಕ್ಕೆ.
ಉದ್ದುದ್ದಕ್ಕೆ ಹೆಚ್ಚಿಕೊಂಡು ಹಾಕಬೇಕು.
ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು ಫ್ರೆಂಡ್ಸ್ ಇದನ್ನು. ಏನು ಇದು ಏನು ಈರುಳ್ಳಿ ಕೆಂಪಾಗಿ ಆಗೋವರೆಗೂ ಹುರಿತಾ ಇರಬೇಕು, ಫ್ರೈ ಮಾಡ್ಕೊತ.
ಹಾಕಬೇಕು. ಈರುಳ್ಳಿ ಒಂಥರ ಕಂದು ಕಲರ್ ಬರಬೇಕು.
ಇವತ್ತು ಫಾದರ್ಸ್ ಡೇ ಸ್ಪೆಷಲ್ ನಮ್ಮ ಅಪ್ಪನ ಮಾಡಾಕುಂತಾರ ಫ್ರೆಂಡ್ಸ್. ಇಲ್ಲಿ ಇದನ್ನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ. ಈರುಳ್ಳಿ ಹಾಕಿದೇನು? ಟೊಮೊಟೊ, ಹಾಂ, ಹಾಂ ಹಾಂ
ಟೊಮೊಟೊ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ.
ಹಾಂ ಹಾಂ ನಮ್ಮಮ್ಮ ಅವನಿಗೆ ತೋರಿಸಿದ್ರೆ ಇದನ್ನೆಲ್ಲ ರುಬ್ಕೊಂಡಾರ ಫ್ರೆಂಡ್ಸ್. ಘಮ ಘಮ ಅನ್ನಕತ್ತೈತಿ ತುಪ್ಪದ ಪರಿಮಳ, ಹೌದಿಲ್ಪ?
ಸಣ್ಣಾಗಿಟ್ಟು ಇದು ಮಾಡಬೇಕು, ಜೋರಾಗಿ ಇಡಬಾರ್ದು ಬೆಂಕಿನ, ಅಷ್ಟು ಗ್ಯಾಸ್ನ ಉರಿನ ಜೋರಾಗಿಡಬಾರ್ದು.
ಹಾಂ, ಉರಿನ. ಹ್ಞೂ
ಸಣ್ಣಾಗಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಏನಾಗುತ್ತೆ, ನೀಟಾಗಿ ಫ್ರೈ ಆಗುತ್ತೆ.
ಹ್ಞೂ
ಜೋರಾಗಿ ಇಟ್ಕೊಂಡು ಮಾಡಿದರೆ ಒಂದು ಕಡೆ ಜೋರಾಗಿ ಬೆಂಕಿ ಬೀಳುತ್ತೆ, ಅದಕ್ಕೆ ಅರ್ಧಂಬರ್ಧ ಫ್ರೈ ಆಗ ಉರಿ.
ಹ್ಞೂ ಹ್ಞೂ ಉರಿ. ಹಾಂ,
ಉರಿ ಹತ್ತುತ್ತೆ, ಅರ್ಧಂಬರ್ಧ ಫ್ರೈ ಆಗುತ್ತೆ.
ಫ್ರೈ ಆಗುತ್ತಾ?
ಅವಾಗ ಹಸಿ ಬಿಸಿ.
ನೀವು ಫಾದರ್ಸ್ ಡೇ ನಿಮ್ಮ ಅಪ್ಪನ ಜೊತೆ ಹೆಂಗೆ ಸೆಲೆಬ್ರೇಷನ್ ಮಾಡ್ತಿದ್ರಿಪ್ಪ?
ನಮಗೆಲ್ಲ ಫಾದರ್ಸ್ ಡೇ, ಮದರ್ಸ್ ಡೇ ಇವು ಯಾವ ಡೇಸು ಗೊತ್ತಿಲ್ಲ ನಮ್ಗೆ.
ಹಾಂ
ಹಾಂ, ತಿಂದ್ವಾ ಓಡಿದ್ವಿ,
ಹಾಂ ಹ್ಞೂ
ಎಲ್ಲ ಯಾವ ಡೇಸು ಇಲ್ಲ.
ಹ್ಞೂ
ಹಾಂ, ತಿಂದ್ವಾ, ಓದಿದ್ವಾ, ಆಟ ಆಡಿದ್ವಾ.
ಹ್ಞೂ ಹ್ಞೂ
ಸಂಡೇ ಅಂತೂ ಆಟ ಆಡೋದು ಫುಲ್ಲು ಹುಡುಗರ ಜೋಡಿ ಬರ್ತಿತ್ತು ಕ್ರಿಕೆಟ್.
ಹಾಂ ಹ್ಞೂ. ಹಬ್ಬಗಳು?
ಹಬ್ಬಗಳು ಅಷ್ಟೇ.
ನಿಮ್ಮಪ್ಪ ಚಿಕನ್ ಎಲ್ಲ ತಂದು ತಿನ್ನಿಸ್ತಿದ್ರು.
ಹ್ಞೂ, ಅಯ್ಯೋ ಪುಣ್ಯಾತ್ಮ.
ಹ್ಞೂ
Chicken
ಹಾಂ, ಮಟನ್ನು, ಫಿಶ್.
mutton,
ಫಿಶಿನ ಕತೆ ಹೇಳಕ್ ಕೂತಿದ್ದಿ.
chicken mutton fish.
ಹ್ಞೂ ಹ್ಞೂ
ನಾವು ಹುಬ್ಳಿಗೆ ಹೋದ್ರಂತಂದ್ರೆ ನಮ್ಮಪ್ಪ ಫಿಶ್ ಕೈಯಾಗ ಹಿಡ್ಕೊಂಡು ಬರ್ತಿದ್ರು.
ಹ್ಞೂ ಹ್ಞೂ ಹಾಂ
ಆ ಫಿಶ್ ಮಾರ್ಕೆಟ್ನಾಗ ಎಲ್ಲ ಪರಿಚಯ ಇದ್ರು ಅವ್ರಿಗೆ.
ಹಾಂ ಹಾಂ ಹಾಂ
ಹ್ಞೂ, ತೊಗೊಂಬಂದ್ಬಿಡೋರು. ಅವರು ಸಂಡೇ ಬೆಳಿಗ್ಗೆ ಹುಬ್ಳಿಗೆ ಏನಾರು ಹೋದ್ರಂತಂದ್ರೆ ಮುಗೀತು ಫಿಶ್.
ಹಾಂ
ಮಧ್ಯಾಹ್ನ ಇದು 11 ಗಂಟೆ ಅಂದ್ರೆ ಬಂದ್ಬಿಡೋರು ವಾಪಸ್ಸು.
ಹ್ಞೂ ಹ್ಞೂ
ಬೆಳಿಗ್ಗೆ ಟ್ರೈನ್ ಹಿಡ್ಕೊಂಡು ಹೋಗ್ಬಿಡೋರು. ನಮ್ಮ ಮನೆ ಹತ್ರ ರೈಲ್ವೆ ಸ್ಟೇಷನ್ ಹತ್ರನೇ ಟ್ರೈನ್ ಹಿಡ್ಕೊಂಡು ಹೋಗ್ಬಿಡೋರು.
ಹಾಂ ಹಾಂ ಹಾಂ
ಫಸ್ಟ್ ಟ್ರೈನಿಗೆ ಹೋದ್ರಂತಂದ್ರೆ ಮತ್ತೆ 11 ಗಂಟೆ ಅಂತಂದ್ರೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಅವರು 11 ಗಂಟೆ ಅಂದ್ರೆ ಮತ್ತೆ ರಿಟರ್ನ್ ಮನೆಗೆ ಬಂದ್ಬಿಡೋರು.
ಹ್ಞೂ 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 ಹ್ಞೂ
ತೊಗೊಂಡು ಎಲ್ಲ ಕೊಟ್ಬಿಟ್ಟು
ಹ್ಞೂ
ನಮ್ಮ ಮಮ್ಮಿ ಹತ್ರ ಎಲ್ಲ ಕೊಟ್ಬಿಟ್ಟು ಹೋಗ್ಬಿಡೋರು.
ಹ್ಞೂ. ಮತ್ತೆ ಕೆಲ್ಸಕ್ಕೆ.
ಹಾಂ, ಮತ್ತು ತಿರ್ಗಾ ಮಧ್ಯಾಹ್ನ ಊಟಕ್ಕೆ ರೆಡಿ, ಎಲ್ಲರೂ ಕುಂತು ಊಟ ಮಾಡ್ಕೊಂಡು.
ಹ್ಞೂ ಫುಲ್ಲು. ಹ್ಞೂ. ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನಾನ್ ವೆಜ್ಜು, ರೊಟ್ಟಿ ಅದೆಲ್ಲ ಜಾಸ್ತಿ ಅದಿಲ್ಪ.
ರೊಟ್ಟಿ ಜಾಸ್ತಿ.
ಹ್ಞೂ
ಅಯ್ಯೋ, ನಮ್ಮವ್ವ ರೊಟ್ಟಿ ಬಡಿಬೇಕಾಗಿತ್ತು, ಸಿಕ್ಕಾಪಟ್ಟೆ ರೊಟ್ಟಿ ಬಡಿತಿದ್ರು.
ಹ್ಞೂ. ಈಗ ಆವಾಗ ರೊಟ್ಟಿ ಬಡಿತಿದ್ರಿ, ಈಗ ನಾ ತರೋದಿಲ್ಲ.
ಈಗೆಲ್ಲ ಇದು ಲಟ್ಟಿಸ್ತಾರೆ ಈಗ.
ಹ್ಞೂ ಹ್ಞೂ
ಮೊದ್ಲು ಕೈಲೇ ಬಡಿಬೇಕು, ಕೈಲೇ ಲಟ್ಟಿಸ್ಬೇಕು, ಇದು ಕೈಲೇ ಮಾಡ್ಬೇಕು ಎಲ್ಲ.
ಹ್ಞೂ ಹ್ಞೂ
ಈಗೆಲ್ಲ ಇದು ಆಮೇಲೆ ಈಗ ಎಲ್ಲ ಕುಕ್ಕರು ಇವು ಎಲ್ಲ ಬಂದವು.
ಹ್ಞೂ ಹಾಂ
ಮೊದಲೆಲ್ಲ ಮಡಕೆ, ಮಡಕೆ ಮೇಲೆ ಮಾಡಿ ಮಡಕೆದಲ್ಲೇ ಇದು ಅನ್ನ.
ಹ್ಞೂ. ಅದು ಸ್ಟೀಲ್ ಅನ್ನೋದು ಇತ್ತೇನು?
ಇಲ್ಲ, ಇದು ಅಲ್ಯೂಮಿನಿಯಂ ಇರ್ತಿತ್ತು ಅಷ್ಟೇ.
ಹ್ಞೂ. ಫ್ರೆಂಡ್ಸ್, ಅದೇ ಗ್ಯಾಪ್ನಾಗ ನೋಡ್ರಿ, ನಮ್ಮ ಈರುಳ್ಳಿ ಅದೆಲ್ಲ ಫ್ರೈ ಆಗ್ಯಾವ. ಆಗ್ಯಾವ ಹೆಂಗ ಆಗ ಕುಂತಾವ.
ಇನ್ನು
ಆಮೇಲೆ
ಆಮೇಲೆ ಏನು ಇದು, ಅದು ಮಡಿಕೆ ಒಳಗೆ ಮಾಡಿರ್ತಾರಲ್ಲ, ಏನೋ ಸಾಂಬಾರು ಮಾಡಲಿ, ಏನೋ ಮಾಡಲಿ, ವೆಜ್ಜಾರ ಮಾಡಲಿ, ನಾನ್ ವೆಜ್ಜಾರ ಮಾಡಲಿ, ಅದನ್ನು ನೆಕ್ಸ್ಟ್ ಡೇ ತಿನ್ನಬೇಕಂತಂದ್ರೆ ಭಾರಿ ರುಚಿ ಅದು.
ಹ್ಞೂ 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 ಹ್ಞೂ
ನಿನ್ನೆ ನಿಮ್ಮ ಮಮ್ಮಿ ಹೇಳ್ತಾ ಇದ್ಲಲ್ಲ, ತಂಗಳದ್ದು ಹಿಂಗೆ ಅಂತಂತ ಹೇಳ್ಬಿಟ್ಟು, ಸಿಕ್ಕಾಪಟ್ಟೆ ರುಚಿ ಬರೋದು.
ಹ್ಞೂ ಹ್ಞೂ. ಹೌದು.
ಈಗ ಇವೆಲ್ಲ ಬಂದವು.
<laughs> ಫ್ರೈ ಫ್ರೆಂಡ್ಸ್, ಈಗ ಏನು ಇದು ಮಸಾಲೆ ಹಾಕೊಂಡು ಹಾಕೊಂತಾರ.
ರುಬ್ಬಿದ್ದು ರುಬ್ಬಿದ್ದು.
ಹಾಕ್ಬಿಡು ಅಷ್ಟು. ಬಿರಿಯಾನಿ ಮಾಡೋದು ಈಸಿ ಹೌದಿಲ್ಪ? ಇನ್ನು ಸಾಂಬಾರು ಅದಕ್ಕೆ ಕುದಿಬೇಕು, ಅದು ಇದು ಕುಕ್ಕರ್ನಾಗ ಆಗ್ಬಿಡುತ್ತಲ್ಲ, ಅದಕ್ಕೆ ಬೇಗ ಅದು ಕಲಾವಿ ಎಲ್ಲ ಅದಕ್ಕೆ.
ಮೊದಲೆಲ್ಲ ಡೊಬ್ರ್ಯಾಗ ಕುದಿಸ್ತಿದ್ರು.
ಆಗ ಅಣ್ಣನೂ.
ಆ ಗಡಿಗೆ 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 ಮಾಡ್ತಿದ್ರು. ಗಡಿಗೆ ಅಂತೀವಿ, ಮಡಿಕೆ ಅಂತಾರೆ ಈ ಕಡೆ.
ನಮ್ಮ ಉತ್ತರ ಕರ್ನಾಟಕದಾಗ ಗಡಿಗೆ.
ಗಡಿಗೆ. ಈಗೆಲ್ಲ ಮಡಿಕೆ ಗಿಡಿಕೆ ಅಂತಾರೆ ಇಲ್ಲಿ.
ಈಗ ಮಡಿಕೆ ತೊಗೊಳಕ್ ಹೋದ್ರೂ ದುಬಾರಿ. ಹ್ಞೂ ಹೌದಿಲ್ಲ? ಆಗ ಎಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನಾಗ ಇರ್ತಿತ್ತು.
ಅವಾಗ ಒಲೆ, ಮಡಿಕೆ, ಅದ್ರ ಮ್ಯಾಗ ಪ್ಲೇಟು ಎಲ್ಲ ತೊಗೊಂಬರ್ತಿದ್ರು.
ಹ್ಞೂ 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 ಹ್ಞೂ
ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ಹ್ಞೂ ಈಗ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇವರು ನಮ್ಮಪ್ಪ ನಮ್ಮ ಮಮ್ಮಿ ಥರನ ಅಡುಗೆ ಮಾಡ್ತಾರೆ ನೋಡ್ರಿ. ನಮ್ಮಮ್ಮ ಚಿಕನ್ ಮುಟ್ಟಲ್ಲ ಅಂತಂದು ಸಂಡೇ ನಮ್ಮ ಅಪ್ಪಂದ ಅಡಿಗೆ ಹೌದಿಲ್ಪ? ಆಕೆ ನೋಡ್ರಿ ನಮ್ಮಕ್ಕ ಹೆಂಗೆ ಅವ ಅವ ಅನ್ನತ್ತಾಳ.
ಹಸಿ ವಾಸನೆ ಹೋಗ್ಬೇಕು.
ಹ್ಞೂ ಹ್ಞೂ
ಒಂದೆರಡು ನಿಮಿಷ ಬಿಟ್ಟರೆ ಹಸಿ ವಾಸನೆ ಹೋಗುತ್ತೆ.
ಹ್ಞೂ
ತಕ್ಕಷ್ಟು ಉಪ್ಪು.
ಏನು? ಹ್ಞೂ ಕಲ್ಲುಪ್ಪ ಹಾಕ್ಬೋದಾಯ್ತು ನೀನು.
ನಂಗೆ ಹಾಕಕ್ಕೆ ಬರಲ್ವ ಅದು.
ಸಾಕ್ಬಿಡು.
3 ಗ್ಲಾಸ್ ಅಕ್ಕಿ ಐತಿ.
ಓಕೆ ಓಕೆ, 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಾರೆ ಫ್ರೆಂಡ್ಸ್. ಎಷ್ಟು ಇದು ತೊಗೊಂಡಿರ್ತೋ ಅಷ್ಟು ಉಪ್ಪು ಹಾಕ್ಬೇಕು. ಈಗ ಇದನ್ನು ಫ್ರೈ ಮಾಡಬೇಕು, ಉಪ್ಪು ಮಿಕ್ಸ್ ಮಾಡಬೇಕು.
ಆತ.
ಹಾಂ ಹ್ಞೂ
ಇದಕ್ಕೆ ಧನಿಯಾ ಪೌಡ್ರ್
ಧನಿಯಾ ಪೌಡ್ರು. ಓಕೆ. ಹ್ಞೂ ಹ್ಞೂ ಇವಾಗ ಗರಂ ಮಸಾಲ ಹಾಕ್ಕೊತಾರೆ ಫ್ರೆಂಡ್ಸ್. ಈಗ ನಮ್ಮಮ್ಮ ಬಾಕ್ಸಲ್ಲಿ ಹಾಕಿಟ್ಟಿಲ್ಲ ಇವಾಗ, ಅದಕ್ಕೆ ಈಗ ಸದ್ಯಕ್ಕೆ. ಅಯ್ಯಯ್ಯ.
ಒಂದು ಸ್ಪೂನ್.
ಹ್ಞೂ ಹ್ಞೂ 1.5. ಓಕೆ, ಈಗ ಫ್ರೈ ಮಿಕ್ಸ್ ಮಾಡ್ಕೊಂಡು. ಹ್ಞೂ
ಮುಗೀತು. ಒಂದು 2 ನಿಮಿಷ.
ಈಗ ಬಿರಿಯಾನಿ ಮಸಾಲ, ಚಿಕನ್ ಬಿರಿಯಾನಿ ಮಸಾಲ ಹಾಕ್ಕೊತಿದ್ದಾರೆ.
ಮಸಾಲೆ.
ಅಯ್ಯ.
ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕೇನು?
ಮತ್ತು
ನೋಡ್ರಿ, ಈಗ ಚಿಕನ್.
ಚಿಕನ್ನ ಮಿಕ್ಸ್ ಮಾಡ್ತೀವಿ ಅದಕ್ಕೆ.
ಓಕೆ, ಹೊರಗಡೆ ತಗೊಬರೋಕ್ಕಿಂತ ಮನೆಯಲ್ಲೇ ಮಾಡ್ಕೊ ತಿನ್ನೋದು ಬೆಸ್ಟ್ ಏನಪ್ಪ ಫ್ರೆಂಡ್ಸ್. ನೋಡ್ರಿ, ಈಗ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇದು
5 ನಿಮಿಷ ಬಿಟ್ಟು
ನೀರು ಹಾಕ್ಬೇಕು ಇವಾಗ ಇದನ್ನು.
ಅದಕ್ಕೆ ಚಿಕನ್ಗೆಲ್ಲ ಮಸಾಲೆ ಹಿಡ್ಕೊಂತೀವಿ.
ಓಕೆ, 5 ಮಿನಿಟ್ಸ್.
ತಿನ್ನಬೇಕಾದ್ರೆ ಟೇಸ್ಟ್ ಸಿಗುತ್ತೆ.
ಓಕೆ, ಇದನ್ನು 5 ನಿಮಿಷ ಇದನ್ನು ಮಾಡಕ್ಕೆ ಬಿಡೋದು. ಈಗ ಮಿಕ್ಸ್ ಮಾಡ್ಕೊತೀನಿ.
ಮಿಕ್ಸ್ ಮಾಡಿ ಹಿಂಗೆ ಬರಬೇಕು ಚಿಕನ್ನು, ಹಿಂಗೆ ಹಿಂಗೆ ಬರಬೇಕು.
ಓಕೆ. ಹ್ಞೂ ಹ್ಞೂ
ಅಂದರೆ ಮಸಾಲೆ ಎಲ್ಲ ಹಿಡ್ಕೊಂಡಿರ್ತದೆ ಅದಕ್ಕೆ.
ಹ್ಞೂ
ನೋಡಿ, ಹೌದಾ? ಹಿಂಗೆ ಚಿಕನ್
ಹ್ಞೂ ನೋಡ್ರಿ, ಈಗ
ಸ್ವಲ್ಪ ನೀರು.
ಈ ಮಸಾಲೆ ಹಾಕ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ನೋಡ್ರಿ ಹೆಂಗೆ ಕುದೀತೈತಿ. ಹಿಂಗೆ ಮಸಾಲೆ ಇಟ್ಕೊಂಡಿರ್ಬೇಕು.
ಸಿಂಗ್
ಈಗ ಎಷ್ಟು ಗ್ಲಾಸ್ ನೀರು ಹಾಕ್ತಾರಂತ?
1 ಗ್ಲಾಸ್ ನೀರು ಹಿಂಗೆ.
ಓಕೆ.
ಓಕೆ, ಇನ್ನೂ ಹಾಕಬೇಕು.
ಹ್ಞೂ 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 ಹ್ಞೂ
ಈಗ 1 ಗ್ಲಾಸ್ ಹಾಕಿರ್ತೀನಿ, ಅದು ಚೆನ್ನಾಗಿ ಕುದೀಲಿ.
ಹ್ಞೂ ಕುದಿಯೋಕಂತ ಇವಾಗ ನೀರು, ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂತಾರೆ.
1 2 ಗ್ಲಾಸು
ನೀರು.
ನೀರು,
ಫ್ರೆಂಡ್ಸ್, ಈಗ ನಮ್ಮಪ್ಪ ಅಕ್ಕಿ ಇವಾಗ ಎಷ್ಟು ಗ್ಲಾಸ್ ತೊಗೊಂಡು? 3 ಗ್ಲಾಸಾ?
3 ಗ್ಲಾಸ್,
3 ಗ್ಲಾಸ್ ಅಕ್ಕಿ ತೊಗೊಂಡಾರ. ಅದಕ್ಕೆ ನೀರು ಎಷ್ಟು? ಹಾಂ, 3 ಕಪ್ ಚಿಕ್ಕದು.
3 ಕಪ್ ಚಿಕ್ಕದು.
ಈ ಗ್ಲಾಸಲ್ಲ ಫ್ರೆಂಡ್ಸ್, ನಮ್ಮ ಅಳತೆ ಮಾಡ್ತೀವಲ್ಲ ಅಕ್ಕಿ ಅನ್ನಕ್ಕೆ ಇಡ್ಬೇಕಾರ. ಆ
1:2
1:2
ರೇಷನಲ್ಲಿ ನೀರು.
ರೇಷಿನಲ್ಲಿ ನೀರು ಹಾಕಿದ್ದಾರೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಕುದಿಬೇಕು. ಕುದ್ದಿದ ಮೇಲೆ ನೆಕ್ಸ್ಟ್ ಏನಂತ ತೋರಿಸ್ತೀವಿ. ಏನಾಗ್ತಿದೆಯಾ ಇವಾಗ?
ಕಸೂರಿ ಮೆಂತೆ.
ಕಸೂರಿ ಮೆಂತಿ. ಈ ಥರ ಕೈಯಲ್ಲಿ ಕಿವುಚಿ ಕಿವುಚಿ ಹಾಕಬೇಕು, ಅಂದರೆ ಪುಡಿ ಆಗುತ್ತೆ. ಎಷ್ಟಾಗ್ತಿದೆಯಾ?
ಅಷ್ಟೇ, ಸ್ವಲ್ಪ ಒಂದು ಬಕ್ಸೆ ಅಷ್ಟೆ.
ಒಂದು ಬಗ್ಸೆ ಅಷ್ಟು ಹಾಕ್ತೀನಿ ಫ್ರೆಂಡ್ಸ್. ನೋಡ್ರಿ ಇವಾಗ ಇದು ನಮ್ಮ ನವ್ಯ ಬಂದ್ಲು ನೋಡ್ರಿ, ಕುದಿಯಾಕುತ್ತೈತಿ.
ಇದು ಕುದಿತೈತಿ.
ಹ್ಞೂ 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 ಬಾಯ್ಲ್ ಅಂದರೆ ಕುದ್ದಿರುತ್ತೆ.
ಕುದ್ದಾಗ ಇದು ಹಾಫ್ ಬಾಯ್ಲ್ ಆಗಿರ್ತೈತಿ ಚಿಕನ್ನು, ಕುದಿರುತ್ತೆ.
ಹ್ಞೂ ಹ್ಞೂ
ಅವಾಗ ನಾವು ರೈಸ್ ಹಾಕೋಣ.
ಹ್ಞೂ ರೈಸ್ನ ನೆನೆಸಿ ಹೌದು, ಸಣ್ಣ ಅಕ್ಕಿ ತಂದಾರ ನೋಡ್ರಿ ಇವರು,
ಸಣ್ಣಕ್ಕಿ,
ಏಯ್ ಬಾ ನೀವು ಹೋಗಂಬ. ನುಚ್ಚಕ್ಕಿ.
ನುಚ್ಚಕ್ಕಿ.
ನುಚ್ಚಕ್ಕಿ ಅಂತಾರೆ,
ಹ್ಞೂ ಉತ್ತರ ಕರ್ನಾಟಕದಾಗ ಏನಂತಾರ?
ನುಚ್ಚಕ್ಕಿ ಅಂತೀವಿ,
ಇಲ್ಲಿ ಭಾಷೆದಾಗ
ಗೊತ್ತಿಲ್ಲ, ಸಣ್ಣಕ್ಕಿ ಅಂತಾರೆ.
ಸ್ಮಾಲ್ ರೈಸ್ ನೋಡ್ರಿ.
ಬಿಸ್ಕೆಟ್
ನೋಡ್ರಿ ಇವಾಗ
ಸರಿ, ಜಾಸ್ತಿ ಇದು ಮಾಡಬೇಡ.
ರೈಸ್ ಹಾಕ್ಕೊಂಡ್ರು. ಈಗ ಅದನ್ನು ಎಷ್ಟು ವಿಸಲ್ ಕೂಗಿಸೋದು?
ಎರಡು.
2 ವಿಸಲ್ ಕೂಗ್ಸೋದು ಅಷ್ಟೇ ಫ್ರೆಂಡ್ಸ್. ಅದು ವಿಸಿಲ್ ಆಗಿನ ಹಾಕ್ಕೊಂಡು ತಿನ್ನೋದು ಅಷ್ಟೇ. ಹ್ಞೂ ಹ್ಞೂ ಇವಾಗ ಇದು ವಿಸಿಲ್ ಹೊಡಿಲಿ ಫ್ರೆಂಡ್ಸ್.
ಮಾಡಿದೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಅರ್ಬಿ ಮಡ್ಚಿಡಕತ್ತಾರ ನಿನ್ನೆದು.
ನಿನ್ನಿದು ಒಂದು ಸ್ವಲ್ಪ ಹಾಕಿದ್ದಿದ್ರಾಗ ನಮ್ಮಿದ್ವ ಒಣಕ್ಕೊಂಡವೀಗ.
ಹ್ಞೂ ಹ್ಞೂ
ಈಗ ಚೊಕ್ಕ ಬಿಸಿಲು ಬಿದ್ದಾಗನ ಚೊಕ್ಕಾಗಿ ಬಟ್ಟೆ ಒಣಗದು, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ನಮ್ಮಿರ್ತಾವೆ.
ಹ್ಞೂ
ಇವು ನಿನ್ನಿವು ತಕೊಂಬಂದೀವಿ.
ಹ್ಞೂ ಹ್ಞೂ
ಮತ್ತೆ ಜಿಟಿ ಜಿಟಿ ಮಳೆ ಹತ್ತೈತಿ, ಇಲ್ಲೇ ಹಾಕಾಕತ್ತೀನಿ.
ಹ್ಞೂ
ಇವನ್ನ ಚಿಕನ್ ಬಿರಿಯಾನಿ ಮಾಡ್ಯಾರ, ಅದನ್ನು ವಿಷಲ್ ಹೋಗ್ಬೇಕದು. ಹಸುವಾಗೈತಿ ಎಲ್ಲರಿಗೆ, ಟೈಮ್ ಆಗೈತಿ, ವೇಟ್ ಮಾಡಾಕತ್ತೀವಿ. ಅದು ವಿಷಲ್ ಹೋತಂದ್ರೆ ಇನ್ನೂ ಹೊಂಟೈತಿ.
ವಿಸಿಲ್ ಹೋಗಿರ್ಬೇಕು ಈಗ.
ಅದು ಹೋದ ತಕ್ಷಣ ಬಿರಿಯಾನಿ ತಿನ್ಬೇಕು ಇವತ್ತು. Biryani father's day special.
ಹ್ಞೂ
ಓ ಅಂತ ದಪ್ಪ ದಪ್ಪನು ಮುಂದ್ಗಡೆ ಹಾಕ್ಕೊತೀನಿ, ಯಾಕಂದ್ರೆ ಬೇಗ ಒಣಗ್ತಾವೆ ದಪ್ಪನು. ತೆಳ್ಳನು ಹಿಂದೆ ಹಾಕ್ತೀನಿ. ಇದು ನೋಡ್ರಿ, ಇದು ಒಣಗಿರ್ತೈತಿ ಜಾಸ್ತಿ, ಹೌದಾ? ಒಣಗೇ ಬಿಟ್ಟೈತಿ ಇದು.
ನನ್ನ ಪ್ಯಾಂಟ್ ಅದು.
ಮಡಿಚಿಡ್ತೀನಿ, ಒಣಗಿದ್ದು ಮಡಿಚಿಡ್ತೀನಿ, ಒಣಗ್ಲಾರ್ದು ಇದ್ರ ಮ್ಯಾಲೆ ಹಾಕ್ತೀನಿ.
ನಂದು ಸ್ಕರ್ಟು ಮತ್ತು ಚೆಕ್ಸು.
ಸ್ಕರ್ಟ್ ಒಣಗೈತಿ ನಿನ್ನೆ,
ಶರ್ಟು.
ಶರ್ಟನ್ನು ಒಣಗಿರುತ್ತೆ, ಒಣಗಿಲ್ಲ ಅಂದ್ರೆ ಇಲ್ಲಿ ಹಾಕ್ತೀನಿ, ಒಣಗ್ಕೊಂತೈತಿ ಇವತ್ತು.
ಟೈ. ಅಲ್ಲ, ಟೈ ಟೈ.
ಟೈ ಅಂದ್ರೆ ಒಣಗಿರುತ್ತೆ ಅದು, ತೆಳ್ಳಂದ್ರೆ ಅದೇನು ದಪ್ಪನೂ ಬೇಗ ಒಣಗಲ್ಲ.
ಹ್ಞೂ ಹ್ಞೂ
ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀವಲ್ಲ, ಲಘು ಒಣಗಿ ಬಿಡ್ತಾವೆ.
ಹ್ಞೂ
ಬಿಸಿಲಿತ್ತಂದ್ರೆ ಒಂಚೂರು ಒಣಗಿ. ಈ ಥರ ಕಾಟನ್ ದಪ್ಪನ ಬಟ್ಟೆ ಅಷ್ಟೇ ಸ್ವಲ್ಪ ಇದು ಇರ್ತವೆ, ನಮ್ಮ ಇರ್ತವೆ.
ಹ್ಞೂ ನಮ್ಮಮ್ಮ ಬ್ರಾಸ್ಲೆಟ್ ಹಾಕೊಂಡು ಬಂದ್ಬಿಟ್ಟೆ.
ಬ್ರಾಸ್ಲೆಟ್ ಹಾಕ್ಕೊಂಡೀನಿ ಬಳಿ ಬದಲಿ.
ಅದು ಟಕ್ ಅಂತ ಮುರಿದು ಗಿರ್ದು ಯವ್ವ.
ಮುರಿದ್ರೆ ಏನಾಯ್ತು? ಮುರಿದ್ರೆ ಮುರಿತೈತಿ.
ನೀನು ಹೊಸದು ಕೊಡಿಸ್ಲಿ ಫ್ರೆಂಡ್ಸ್ ನನಗೆ.
ಹಾಂ.
ನೀನು ಹೊಸದು ಕೊಡಿಸ್ಬೇಕು.
ಹೊಸ ಕೊಡಿಸ್ತೀನ. ಅದಾವಲ್ಲ, ಎರಡು ಮೂರು ಅದಾವ. ಇದು ಒಂದು ನಾಲ್ಕನೇ ದನ ಇದು, ಹೌದಿಲ್ಲ?
ಹ್ಞೂ.
ಒಣಗೈತೆ ನೋಡಿ, ಇಂಥವು ಒಣಗಿ ಬಿಡ್ತಾವೆ.
ಯಾರು? ಹ್ಞೂ, ಬಟ್ ಇದು ಶೆಕೆ ಜಾಸ್ತಿ ಪ್ಯಾಂಟ್.
ವಿಜಲ್ ಹೋತ ನೋಡ್ಕೊಂಬಾವು.
ಹ್ಞೂ.
ಹಾಂ, ಫ್ಲಾಪ್.
ಫ್ರೆಂಡ್ಸ್ ನೋಡ್ರಿ, ಇವಾಗ ಬಿರಿಯಾನಿ ತೋರಿಸಿದ್ವಲ್ಲ, ರೆಡಿ ಆಗೈತಿ ನೋಡ್ರಿ. ವಾವ್.
ಇರ ಇರ, ಗಾಳಿ ಇದು ಹೊಗೆ ಅದಕ್ಕೆ ಬಡಿತೈತಿ.
ಹ್ಞೂ, ನೋಡ್ರಿ, ಒಂದು ಕುಕ್ಕರ್ ಮಾಡ್ಯಾರ ನಮ್ಮ.
ಓವ.
ನೋಡ್ರಿ.
ಚಿಕನ್ ನೋಡಿ ಕುದ್ದೈತಿ ಚಲೋತ್ನ.
ಹ್ಞೂ ಹ್ಞೂ ಮತ್ತು ಫಸ್ಟ್ ಕುಡ್ಸ್ಯಾನ, ಮತ್ತೆ ಎರಡು ಸಿಟಿದಾಗ ಕುದಿಸ್ಯಾನ ಅಪ್ಪ.
ಹಾಂ, ತಳದಾಗ ಬರೀ ಅಕ್ಕಿ ಅನ್ನ ಇರ್ತೈತಿ, ಮ್ಯಾಲೆ ಮಸಾಲೆ ಹಂಗೆ ಇರ್ತೈತೆ.
ಹ್ಞೂ.
ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚಂದಾಗ. ಹಿಂಗೆ ಹೊಗೆ ಬಡಿಯಾಕತ್ತೈತಿ. ಹ್ಞೂ ನಮ್ಮ ಹ್ಞೂ.
ಸ್ಮೆಲ್ಲೂ ಘಮ ಘಮ ಅಂತ ಇದೆ ಫ್ರೆಂಡ್ಸ್.
ಅಲ್ಲ,
ಹ್ಞೂ, ನೋಡ್ರಿ, ನಾನು ಈ ಕಡೆ ವಿಡಿಯೋ ಮಾಡಕ್ಕಂದ್ರೆ ಈ ಕಡೆ ಬರ್ತೈತಿ, ಈ ಕಡೆ ಮಾಡಕ್ಕಂದ್ರೆ ಈ ಕಡೆ ಬರಕತ್ತೈತಿ.
ಪಲಾವಲ್ಲ ಏನೇ ಯಾಪರಿ ಹಾಕ್ಯಾರ ನಿಮ್ಮಪ್ಪ?
ಎಷ್ಟು ಎರಡಾನ ಹಾಕ್ಯಾನ?
ಮೂರು ಅದ ನೋಡಿ ಇಲ್ಲೇ.
ಹ್ಞೂ, ಮೂರು ಅಷ್ಟ, ಮೂರಷ್ಟ ಹಾಕಿದ ಅಪ್ಪ.
ಹಾಕ್ಲಾ ನಿನಗೆ?
ಹ್ಞೂ, ಹಾಕು.
ಇಲ್ಲಿ ಒಂದು ಐತಿ ನೋಡಿ, ನಾಲ್ಕು. ಓ ಮೈ ಗಾಡ್.
ನೋಡ್ರಿ ಇಲ್ಲಿ ನಮ್ಮ ಅಮ್ಮ.
ವಾವ.
ಫ್ರೆಂಡ್ಸ್, ಈಗ ಕುತ್ಕೊಂಡು ಬ್ಯಾಟಿಂಗ್ ಮಾಡೋದು.
ಹಾಂ ನಮ್ಮ.
ಮೆತ್ತನ್ ಪೀಸ್ ಎಲ್ಲ ಐತೆ ನೋಡು, ಹಾಕೋ. ನಮ್ಮ ಅಮ್ಮಂಗೆ ಹಾಕೊಳಕ್ಕೆ ಬರಲ್ಲ ಫ್ರೆಂಡ್ಸ್, ಮೆತ್ತನ್ ಪೀಸ್ ಚಿಕನ್ದಾಗ.
ಎಲ್ಲ ಮೆತ್ತನ್ವಾದ ತಗೋ ಇದ್ರ ಅದಿಲ್ಲ. ಸಾಕಾ ಇಷ್ಟು?
ಹ್ಞೂ, ಸಾಕು.
ಮತ್ತೆ ಬೇಕಂದ್ರೆ ಹಾಕೋ ಅಂತ.
ಹ್ಞೂ, ಪೀಸು ಸ್ವಲ್ಪ ಜಾಸ್ತಿ ಹಾಕು ನನಗೆ.
ಇಲ್ಲೇ ಅದ ನೋಡಿ, ಹಾಕೋ. ತಗೋ.
ಹ್ಞೂ, ಸಾಕು ಬಿಡು, ಸಾಕು ಸಾಕು ಸಾಕು. ನವ್ಯಾ.
ಈಗ ನಾವೇ ಎಲ್ಲ ಜುನು ಜುನು ಅನ್ನಕತ್ತೈತಿ. ಚಾಪಿ ನೋಡಿದ್ರ ತೊಳೆದು ಹಾಕೀವಿ.
ನೋಡ್ರಿ ಫ್ರೆಂಡ್ಸ್, ಇಂಥ ಚಳಿಯಾಗ ಯಾರು ಶಾಪಿಗೆ ಹೋಗಕ್ಕಾಗತ್ತ?
ಹ್ಞೂ, ಮತ್ತದು ಸ್ಮೆಲ್ ಬರಾಕತ್ತಿತ್ತು.
ಅಲ್ಲ, ಇವತ್ತೊಂದು ದಿವಸ ಸೋಮವಾರದಿಂದ ಮತ್ತೆ ಬಿಸಿಲು. ಇದು ಸಂಡೇ ಸ್ಯಾಟರ್ಡೆ ನಮ್ಮನ್ನು ಎಲ್ಲೂ ಹೊರಗೆ ಹೋಗ್ಬೇಡ ಅಂತಂದು ಬರ್ತೈತಿದ್ದು ಹಿಂಗ. ಹ್ಞೂ, ಮತ್ತು ಇನ್ನೇನು? ಟೇಸ್ಟ್ ಮಾಡಿ ಹೇಳಮ್ಮ. ಡೈಲಿ ನೀನ ತಿಂದು ನೀನ ತಿಂದು ತಿಂದು.
ಹ್ಞೂ, ನಾ ಮಾಡಿದ್ದು ತಿಂದು.
ಇದು ಅದ ಮತ್ತು ನಮ್ಮಪ್ಪ ಮಾಡಿದ್ದು ತಿನ್ನಬೇಕು. ಉಪ್ಪು, ಖಾರ, ಮಸಾಲ
ಎಲ್ಲ ಚಲೋ ಆಗೈತಿ.
ಚಿಕನ್ ತಿಂದು ಹೇಳು.
ಚಿಕನ್ ಆದ್ರೆ ಇಟ್ಕೊಂಡ ತಿಂದೀನಿ.
ಹ್ಞೂ.
ಚೆನ್ನಾಗೈತಿ. ನಮಿತಾ, ಅವ್ವ ಅವ್ವ, ತಿನ್ನಿಸ್ತೀನಿ. ಹೆಂಗಾಗೈತವ? ಏನವ, ತಿನ್ಸಾಕತ್ತೀನಲ್ಲ. ಹ್ಞೂ.
ಹೋಟೆಲ್ಕಿಂತ ಅದಕ್ಕಿಂತ ಜಾಸ್ತಿ ಇದೆ ಚೆನ್ನಾಗೈತಿ.
ಹ್ಞೂ.
ಮಸ್ತಾಗೈತಿ ಫ್ರೆಂಡ್ಸ್, ನೀವು ಮಾಡ್ಕೊಂಡು ತಿನ್ನಿರಿ, ಚಲೋ ಆಗೈತಿ.
ಓಟ್. ಹ್ಞೂ.
ಇಷ್ಟ
Father's Day special.
ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಞೂ.
ಈಗ ಚಿಕನ್ ಸಾಂಬಾರು ರೆಡಿ ಮಾಡಕ್ಕೆ.
ಹ್ಞೂ.